సార్ నమస్కారం సార్ నమస్తే సార్ మీ పేరు చెప్పండి గోపి అంతా ఓకే నాది బంధు చిక్కల్లి మాలూరు తాలూక్ మాలూరు తాలూక్ కోలార్ జిల్లా కోలార్ జిల్లా ఓకే సార్ టమాటో పంటలో మీకు ఎన్ని సంవత్సరాల ఎక్స్పీరియన్స్ ఉంది ಸರ್ ನಮಗೆ ಒಂದು ಇಪ್ಪತ್ತು ವರ್ಷದಿಂದ ನಾವು ಮೊದಲು ನಮ್ಮ ತಾತನವ್ರ ಕಾಲಿಂದ ಟೊಮೆಟೊ ಬೆಳಿತಾರೆ ನನಗೆ ಬುದ್ಧಿ ಬಂದಾಗಿದ್ದ ಟೊಮೆಟೊ ಬೆಳಿತಾನೆ ಇದೆ ಓಕೆ ಓಕೆ ನೆಕ್ಸ್ಟ್ ಈ ನಮ್ಮ ಜೀವನ ವೃತ್ತಿನೇ ವ್ಯವಸಾಯ ವ್ಯವಸಾಯ ಗೊತ್ತಿಲ್ಲ ವ್ಯವಸಾಯ ಟೊಮೊಟೊ ಅದರ್ ಕಲ್ಚರ್ ವರ್ಷಕ್ಕೆ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ ಮೂರು ಬ್ರಾಂಚ್ ಮಾಡ್ತೀವಿ ನಾವು ಓಕೆ ಮೂರು ಬ್ರಾಂಚ್ ಮಾಡ್ತೀವಿ ಓಕೆ ಟೊಟಲ್ ಟೊಮೊಟೊ ಮೊಳಕಲ್ಲಿ ಇನ್ವೇಲ್ ಮೊಳಕಲ್ಲಿ ಟೊಮೊಟೊ ಬಿಟ್ಟಿನ ಈಗ ನಲ್ವತ್ತು ಸಾವಿರ ಮುಡಿದಿದೆ ಓಕೆ ಈ ಪ್ಲಾಟ್ ಒಂದು ಹದಿನಾರು ಸಾವಿರ ಇದೆ ಓಕೆ ಅಲ್ಲೊಂದು ನಾಲ್ಕು ಎಕರೆ ಇದೆ ಓಕೆ ಈಗ ಅದರ್ ಕ್ರಾಪ್ ಸೇಮೇ ಅಷ್ಟ ಸರ್ ఎలాంటి కొత్తిమీర ఇదే ఆలూగడ్డ ఖాళీ ఆయోకే ఆలూ గడ్డ హక్తి ఎలా వ్యవసాయంగా కల్చర్ ఎలా వ్యవసాయ బెళేర్ సార్ ఈ నలభై ఏళ్ళు ఇప్పుడు స్టేజ్ సార్ ఇది ఇది కరెక్ట్ ఐవత్ దిన ఐవత్ దిన ఓకే సార్ ఏం వెరైటీ ఇది ఇది శాంప్ తర్టి ఫైవ్ శ్యాంప్ ఓకే సార్ టోటోలో మేజర్ ప్రాబ్లం ఏంటి ಟಮಟದ ಮೇಜರ್ ಪ್ರಾಬ್ಲಮ್ ಅಂದ್ರೆ ಇದು ಫಸ್ಟ್ ಏನಂದ್ರೆ ಬಿಂಗಿ ಬಿಂಗಿ ಸುತ್ತಲ್ಲ ಸುತ್ತಲ್ಲ ಅದೇ ಜಾಸ್ತಿ ಮೇಜರ್ ಪ್ರಾಬ್ಲಮ್ ಅಂದ್ರೆ ನಮ್ಮ ಸರೌಂಡಿಂಗ್ ಫುಲ್ ಓಕೆ ಮೇಜರ್ ಪ್ರಾಬ್ಲಮ್ ಅಂದ್ರೆ ಅದೇ ಬಿಂಗಿ ಸರ್ ಇದು ಎಲ್ಲ ಬಿಂಗಿ ನೋ ಪ್ರಾಬ್ಲಮ್ ಬಿಂಗಿ ಲದು ಏನ್ ಸ್ಪ್ರೇಚಾರೇ ಪ್ರಾಬ್ಲಮ್ ಇದು ಮೊದ್ಲು ಒಂದು ಬೇರೆ ಮದ್ದು ಔಷಧಿ ಎಲ್ಲ ಆಮೇಲೆ ಎ ಬಿ ತ್ರಿಬಲ್ ನೈನ್ ಕನ್ಸಲ್ಟ್ ಮಾಡಿದೆ ನನಗೆ ತ್ರಿಬಲ್ ನೈನ್ ಅರ್ಜುನ್ ರಾಡ ಅಂತ ಎರಡು ಕನ್ಸಲ್ಟ್ ಮಾಡಿದ್ರು ಇದು ನಾನು ಮೂರು ಸರಿ ಸ್ಪ್ರೇ ಮಾಡಿದೀನಿ ಫಿಫ್ಟಿ ಡೇಸ್ ಟೈಮ್ ಟೈಮ್ ಮಾಡಿದೀನಿ ಓಕೆ ಮೊದ್ಲು ಬೇರೆ ಮಾಡಿದ್ದೆ ಆಮೇಲೆ ಕಂಟಿನ್ಯೂಸ್ ಆಗಿ ಮೂರು ಸರಿ ಮಾಡಿದ್ವಿ ಓಕೆ ಎತ್ತಿಗೆ ರಿಸಲ್ಟ್ ಇದು ಹೊಡೆದಾಗಿಂದರಾಗಿಲ್ಲ ಲಾಕ್ಸ್ ಅಂದ್ರೆ ಚಿಗುರು ಎಲ್ಲ ಚೆನ್ನಾಗಿ ಬಂದಿದೆ ಫ್ಲವರ್ ಮನೆ ಸ್ವಲ್ಪ ವಿಲ್ಟ್ ಆಗ್ತಾ ಇತ್ತು ಫ್ಲವರ್ ಇದ್ರಾಗ ಒಂದು ಐದಿದ್ರೆ ಒಂದೋ ಎರಡೋ ವಿಲ್ಟ್ ಆಗ್ತಾ ಇತ್ತು ಇದೆಲ್ಲಾನು ಒಂದೋ ಎರಡೋ ಮಾತ್ರ ಇರ್ತಾ ಇತ್ತು ಈಗ ಏನಾಗಿದೆ ಇದು ಅರ್ಜು ಇದು ಎ ಬಿ ತ್ರಿಬಳ್ಳ ನೋಡಿದ್ಮೇಲೆ ಓಕೆ ಇದು ಫ್ಲವರು ಚೆನ್ನಾಗಿದೆ ವಿಲ್ಟು ಆಗ್ತಾ ಇಲ್ಲ ವಿಲ್ಟು ಆಗ್ತದೆ ಉದುರ್ತಾ ಇಲ್ಲ ಓಕೆ ಅದರ್ವೈಸ್ ಬ್ರಾಂಚಸ್ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಬಂದಿದೆ ಸುಳಿನೂ ಚೆನ್ನಾಗಿದೆ ವೈರಸ್ ವೈರಸ್ ಬಿಂಗಿ ವೈರಸ್ ಸೊ ಇದು ಒಂದೊಂದು ಗಿಡ ಇತ್ತು ಅಲ್ಲ ಅಲ್ಲಿ ಒಂದೊಂದು ಗಿಡ ಇತ್ತು ಓಕೆ ಈ ಸ್ಪ್ರೇ ಮಾಡಿದ್ಮೇಲೆ ಆ ಗಿಡದಲ್ಲಿ ಹೊಸ ಓಕೆ ಅಂತ ಮುಂದೆ ಇದು ಕೊಟ್ಟಿನ ಸ್ಪ್ರೆಡಿಂಗ್ ಅನೇ ಈ ಸ್ಪ್ರೆಡ್ ಇದು ಸ್ಪ್ರೆಡ್ ಚೆನ್ನಾಗಿದೆ ಓಕೆ ಸರ್ ಟೊಮೊಟಾ ಎಂತ ಕ್ವಾಲಿಟಿ ಅಂತ ಕ್ವಾಲಿಟಿ ಉದ್ದ ಐತಿ ಹಂಡ್ರೆಡ್ ಪರ್ಸೆಂಟ್ ಉಂಟು ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಐವತ್ ದಿವ್ಸದಲ್ಲಿ ಹೆಂಗಿರ್ಬೇಕ ಗಿಡ ಓಕೆ ಆ ಗಿಡ ಆ ಗಿಡ ಟೆಂಪರೇಚರ್ ವೈರಸ್ ಕಂಟ್ರೋಲ್ ಆಗುತ್ತೆ ಮಾಡಿದ್ದೀನಿ ಓಕೆ ಸರ್ ಈಗ ವೈಟ್ ಫ್ಲೈ ಗಾನಿ ಸಮೇತ ಕಂಟ್ರೋಲ್ ಹೇಳೋದೇನಂದ್ರೆ ಯಾರು ಟಮೊಟಾ ಬೆಳಿತಾ ಇದ್ರಿ ದಯವಿಟ್ಟು ಎ ಬಿ ತ್ರಿಬಲ್ ನೈನ್ ಅರ್ಜುನ್ ರಾಡ ಇವೆರಡು ಒಂದು ಕೋಟ ಸ್ಪ್ರೇ ಮಾಡಿ ನೋಡ್ರಿ ಹತ್ತು ದಿವಸ ಬಿಟ್ಟು ನೋಡ್ರಿ ನಿಮ್ಗೆ ಗೊತ್ತಾಗುತ್ತೆ ಏನ್ ಹೆಂಗ್ ಬರುತ್ತೆ ತೋಟ ಸುಳಿ ಹೆಂಗ್ ಬರುತ್ತೆ ಲಾಕ್ ಹೆಂಗ್ ಬರುತ್ತೆ ಎಲ್ಲ ಗೊತ್ತಾಗುತ್ತೆ ಒಂದ್ಸರಿ ಟ್ರೈ ಮಾಡ್ರಿ ನಾನು ಹೇಳೋದೇನು ನೀವು ಟ್ರೈ ಮಾಡಿ ನೀವು ಅನುಭವ ಪಟ್ಕೊಳ್ಳ್ರಿ ರೈತರಿಗೆ ರೈತರಿಗಿಂತ ಅನುಭವ ಯಾರು ಇಲ್ಲ ರೈತನೇ ಸೈಂಟಿಸ್ಟ್ ಇದ್ದಂಗೆ ಅವನೇ ದಿನ ಬೆಳಗ್ಗೆ ಸಂಜೆವರೆಗೂ ಅವನು ಗಿಡ ಊತಾಗಿಂದ ಆಗಿಂದ ಲಾಸ್ಟ್ ಆಗೋವರೆಗೂ ಅಲ್ಲೇ ಇರ್ತಾನೆ ಸೈಂಟಿಸ್ಟ್ ಕೂಡ ಗೊತ್ತಿರಲ್ಲ ಅಂತದ್ ಗೊತ್ತಿರ್ತದೆ ನೀವೊಂದ್ಸರಿ ಸ್ಪ್ರೇ ಮಾಡಿ ನೋಡ್ರ ಒಂದ್ಸರಿ ಎರಡು ಸರಿ ಸ್ಪ್ರೇ ಮಾಡಿ ನೋಡ್ರೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ